ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಬೇಸಿಗೆಗೆ ಒಂದು ಒಳ್ಳೆ ತಂಬುಳಿನ ಹೇಳ್ಕೊಡ್ತಾ ಇದ್ದೀನಿ. ಅದು ಪುದೀನ ತಂಬುಳಿ. ಅದಕ್ಕೆ ಬೇಕಾಗೋದು ಒಂದು ಮುಷ್ಟಿ ಪುದೀನ, ಹೀಗೆ ಒಂದು ಸ್ಪೂನ್ ಜೀರಿಗೆ, ಒಂದು ಒಣಮೆಣಸು, ಒಂದು ಕಾಲು ಕಪ್ಪಾಗಷ್ಟು ಕಾಯಿ ಬೇಕು. ಹಾಗೆ ಮೊಸರು ಬೇಕಾಗತ್ತೆ, ಅದು ಆಮೇಲೆ ಹಾಕುವಾಗ ತೋರಿಸ್ತೀನಿ. ಒಂದು 4-5 ಕಾಳು ಮೆಣಸು ಬೇಕು. ಈ ರೀತಿ ಬಾಣಲೆನ ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಅದಕ್ಕೆ ಹಾಕ್ಬಿಟ್ಟು, ನೀವು ಯಾವ ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಸೊ ಫಸ್ಟು ಜೀರಿಗೆನ, ಒಣಮೆಣ್ಸನ್ನ, ಕಾಳು ಮೆಣಸನ್ನ ಇಷ್ಟನ್ನು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಬಿಟ್ಟು ಅದು ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೆ ನೀವು ಏನದು ಪುದೀನನೂ ಸ್ವಲ್ಪ ಹಾಕಬೇಕು. ಪುದೀನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಾಡಿಸ್ಬೇಕು. ಈ ಬೇಸಿಗೆಗಾಲದಲ್ಲಂತೂ ಈ ಪುದೀನ ಮೊದಲೇ ತಂಪು, ಅದರಲ್ಲಿ ತಂಬುಳಿ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ತಂಪಾಗಿರುತ್ತೆ. ಮತ್ತು ಇದು ರೆಸ್ಪಿರೇಟರಿ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ. ಆಮೇಲೆ ಆಸ್ತಮಾ, ಕೋಲ್ಡ್ಗೆ, ಕೆಮ್ಮು ಎಲ್ಲದಕ್ಕೂ ಒಳ್ಳೆಯದಾಗಿರೋದ್ರಿಂದ ಈಗಂತೂ ತುಂಬ ಬ್ಯಾಡ್ ವೆದರ್ ಇದೆ, ಧೂಳು ಜಾಸ್ತಿ, ಎಲ್ಲಿ ನೋಡಿದರೂ ಕೆಮ್ಮು, ನೆಗಡಿ ಆ ಥರ ಇದೆ. ಅಂಥ ಟೈಮಲ್ಲಿ ಈ ರೀತಿ ಮನೆಯಲ್ಲೇ ನಾವು ಮೆಡಿಸಿನಲ್ ಲೀವ್ಸಿಂದ ಏನಾದರೂ ಅಡುಗೆ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ನೋಡಿ, ಇದನ್ನೆಲ್ಲ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಕಾಯಿ ಹಾಕಬೇಕಾಗತ್ತೆ. ಕಾಯಿನ ಹಾಕಿಬಿಟ್ಟು ಅದು ಸ್ವಲ್ಪ ಬಾಡಿಸ್ಬೇಕಷ್ಟೆ. ಆಮೇಲೆ ಎಲ್ಲ ತಣ್ಣಗಾದ ಮೇಲೆ ಅದನ್ನು ನೀವು ಮಿಕ್ಸಿಗೆ ಹಾಕ್ಕೋಬೇಕು. ಇದು ತಣ್ಣಗಾಗಬೇಕಂತಂದರೆ ಒಂದು ತಟ್ಟೆಗೆ ಹಾಕಿಟ್ಕೊಂಡು ಒಂದೆರಡು ನಿಮಿಷ ಬಿಟ್ಟರೆ ಹಾಗೆ ಅದು ತಣ್ಣಗಾಗತ್ತೆ. ಬಿಸಿಲೇ ಹಾಕಬಾರ್ದು. ಬಿಸಿಲು ಹಾಕಿರೋ ತಂಬುಳಿ ಮೊಸರು ಬೆರೆಸಿದ್ರೆಲ್ಲ ಚೆನ್ನಾಗಾಗಲ್ಲ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಬಿಟ್ಬಿಟ್ಟು ಅದನ್ನು ಆಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಮೇಲಿಂದ ಕೊನೆಗೆ ಒಂಚೂರು ಒಗ್ಗರಣೆ ಕೊಟ್ಬಿಟ್ರೆ ತುಂಬ ನೋಡಿ ಸ್ವಲ್ಪ ಈಗ ನಾನು ಮೊಸರು ಬೆರೆಸಿದೆ ಅಲ್ಲಿ, ಆಮೇಲೆ ಉಪ್ಪನ್ನು ಸಹ ಬೆರೆಸ್ಕೊಂಡ್ಬಿಡ್ತೀನಿ. ಸೊ ಎಲ್ಲ ಆಯ್ತಲ್ಲ, ಹುಳಿ ಉಪ್ಪು ಎಲ್ಲ ಆಯಿತು, ಖಾರಕ್ಕೆಲ್ಲ ಒಣಮೆಣ್ಸು ಹಾಕಿದ್ವಿ, ಕಾಳು ಮೆಣಸು ಹಾಕಿದ್ವಿ, ಎಲ್ಲನೂ ಆಯಿತು. ಸೊ ಇವಾಗ ಏನು ಮಾಡಬೇಕು, ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮೇಲಿಂದ ಒಗ್ಗರಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಒಳ್ಳೆ ತಂಬುಳಿ ಬೇಸಿಗೆಗಾಲಕ್ಕೆ ತುಂಬಾ ದೇಹಕ್ಕೂ ತಂಪು, ನಮ್ಗೆ ತಿನ್ನೋಕ್ಕೂ ಆರಾಮ. ಹೆವಿ ಏನೇನೋ ಮಸಾಲೆ ಹಾಕಿ ತಿನ್ನೋದ್ರಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗಿಷ್ಟ ಆದರೆ ನೀವು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.